ಚಾಲಕನ ಜೀವ ಉಳಿಸಿದ ಮೆಡಿಟೈಡ್ ಆಸ್ಪತ್ರೆ, ವಿಶೇಷ ಶಸ್ತ್ರಚಿಕಿತ್ಸೆಗೆ ಆಸ್ಪತ್ರೆಗೆ ಧನ್ಯವಾದ ಸಲ್ಲಿಸಿದ ಚಾಲಕ. ಹೌದು, ರಸ್ತೆ ಅಪಘಾತದಿಂದ ವಿವಿಧ ಮೂಳೆ ಮುರಿತಕ್ಕೆ ಒಳಗಾಗಿದ್ದ ರಾಜಸ್ಥಾನ ಮೂಲದ 50 ವರ್ಷದ ವ್ಯಕ್ತಿಗೆ ಮೆಡಿಟೈಡ್ ಆಸ್ಪತ್ರೆಯಲ್ಲಿ ಯಶಸ್ವಿ ಶಸ್ತ್ರಚಿಕಿತ್ಸೆ ನೀಡಿ ಜೀವ ಉಳಿಸಲಾಗಿದೆ ಎಂದು ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ತ್ರಿನೇತ್ರ ತಿಳಿಸಿದರು. ಆಸ್ಪತ್ರೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ವಾರ ಈ ಘಟನೆ ನಡೆದಿದ್ದು, ತಡರಾತ್ರಿ ಆಸ್ಪತ್ರೆಗೆ ದಾಖಲಾದ ವ್ಯಕ್ತಿಗೆ ಕೂಡಲೇ ಸತತ 4 ಗಂಟೆಗಳ ಕಾಲ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿದ್ದು, ಮೂರ್ನಾಲ್ಕು ವಾರದಲ್ಲಿ ವ್ಯಕ್ತಿ ಚೇತರಿಸಿಕೊಂಡು ಮುಂದಿನ ಜೀವನಕ್ಕೆ ಮರಳಿದ್ದಾರೆ ಎಂದು ತ್ರಿನೇತ್ರ ಹೇಳಿದ್ದು ಹೀಗೆ.
ಮುಂಚೆನೆ ನಾವು ಪ್ರಾಮಿಸ್ ಮಾಡಿರೋ ಥರ ನಮ್ಮದು ಮೆಡಿಟೈಡ್ ಹಾಸ್ಪಿಟಲ್ ನಾವು ಓಪನಿಂಗ್ ದಿನನೇ ನಾವು ಎಲ್ಲರಿಗೂ ಪ್ರಾಮಿಸ್ ಮಾಡಿದ್ವಿ. ಈ ಒಂದು ಪ್ರಾಂತ್ಯದಲ್ಲಿ ಏನೇ ಒಂದು ಪಾಲಿಟ್ರಾಮಾ, ಟ್ರಾಮಾ ಕೇಸಸ್ ಆದ್ರೂ ನಮ್ಮಲ್ಲಿ 24 ಅವರ್ಸ್ ಡಾಕ್ಟರ್ಸ್ ಅವೈಲಬಲ್ ಇರ್ತಾರೆ, ಸರ್ಜರಿಗಳಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಅವತ್ತೇ ಪ್ರಾಮಿಸ್ ಮಾಡಿದ್ವಿ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇವಾಗ ಒಂದು 3 ಡೇಸ್ ಬ್ಯಾಕ್ ನಮ್ಮಲ್ಲಿ ಒಂದು RTA case ಆಯಿತು ಹುಲ್ಕುಂಟೆ ಕ್ರಾಸಲ್ಲಿ. ಅದು ಗೋಲ್ಡನ್ ಅವರ್ಸ್ ಏನು 1 ಅವರ್ ಇರುತ್ತೆ, ಆ ಟೈಮಲ್ಲೇ ಟ್ರೀಟ್ಮೆಂಟ್ ಮಾಡಬೇಕಾಗಿತ್ತು. ಸೊ ಆ ಥರ ಕೇಸಸಲ್ಲಿ ಏನಾಗುತ್ತೆ ಅಂತ ಅಂದರೆ, ಇಲ್ಲಿಂದ ನಾವು ತುಮಕೂರ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಆ ಥರ ಸಿಚುಯೇಷನಲ್ಲಿ ಅದು ಪೇಷಂಟ್ ಎಷ್ಟೇ ಕ್ರಿಟಿಕಲ್ ಇದ್ರೂ ನಮ್ಮ ಹಾಸ್ಪಿಟಲಿಗೆ ಬಂದಮೇಲೆ ನಮ್ಮ ಡಾಕ್ಟರ್ ದುಷ್ಯಂತ್ ಸರ್ ಏನಿದ್ದಾರೆ, ಅವರಿಗೆ ಕಂಪ್ಲೀಟ್ ಅವ್ರಿಗೆ ಸ್ಟೇಬಲ್ ಆಗೋ ಥರ ಮಾಡಿ ಇಮ್ಮಿಡಿಯೇಟ್ ಸರ್ಜರಿಗೆ ತಗೊಂಡು ಮೇಜರ್ ಸರ್ಜರಿ ಆಗಿದೆ. ಈ ಒಂದು ಸುತ್ತಮುತ್ತ ಇರೋ ಹಾಸ್ಪಿಟಲಲ್ಲಿ ಇಷ್ಟು ಫೆಸಿಲಿಟೀಸ್ ಇರುವಂಥ ಹಾಸ್ಪಿಟಲ್ ನಮ್ಮ ಮೆಡಿಟೈಡ್ ಹಾಸ್ಪಿಟಲ್ ಒಂದೇನೆ. ಈಗ ಅವ್ರ ಪೇಷಂಟ್ ಕೂಡ ಅದು ಏನು ಸ್ಟೇಬಲ್ ಆಗಿ ಈಗ ಅವರು ಕೂಡ ಒಳ್ಳೆ ಥರ ನಮಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ಅಂತ ಪಾಸಿಟಿವ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಇದು ನಮ್ಮ ಮೆಡಿಟೈಡ್ ಹಾಸ್ಪಿಟಲ್ಗೆ ನಮಗೊಂದು ಗೌರವ ಮತ್ತು ನಮ್ಮ ಸಪೋರ್ಟ್ ಏನಿತ್ತು, ನಮ್ಮ ದುಷ್ಯಂತ್ ಸರ್ ಸಪೋರ್ಟು, ಅದು ಕೂಡ ನಮಗೆ ತುಂಬ ಮುಖ್ಯ ಆಯಿತು. ಅದು ಪೇಷಂಟ್ ಕೂಡ ರಿಕವರ್ ಆಗೋದಕ್ಕೆ ಒಂದು ಪ್ರಾಮುಖ್ಯತೆ ಆಯಿತು. So thanks sir, thanks for the surgery. ಬೆಳಗಿನ ಜಾವ ಏನು ರಾತ್ರಿಯ ಸಂಜೆ ಆಗಿದ್ದ ಆಕ್ಸಿಡೆಂಟು ರಾತ್ರಿನೇ ನಾವು ತಗೊಬೇಕಾಗಿತ್ತು ಅದನ್ನ ಕೇಸ್ನ. ಬಟ್ ಏನಾಯ್ತು ಅಂತ ಅಂದ್ರೆ, ಅವರು ಸ್ವಲ್ಪ ಪೇಷಂಟ್ ಅಟೆಂಡರ್ಗಳು ಸ್ವಲ್ಪ ಎಲ್ಲ ಅವ್ರು ದೂರದಿಂದ ಬರೋದಕ್ಕೆಲ್ಲ ಕಾರಣ ಆಯ್ತು. ಹಾಗಾಗಿ ಬೆಳಗಿನ ಜಾವ 3 ಗಂಟೆಗೆ ನಾವು ಕೇಸ್ನ ಆಪ್ರೇಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಇದು 4 ಅವರ್ ಸರ್ಜರಿ, 4 ಅವರ್ ತಗೊಂಡು ನಾವು ಮಾಡಿರುವಂಥದ್ದು. ಅದರಲ್ಲಿ ಮೂರು ಇಂಪ್ಲಾಂಟ್ಸ್, ಮೂರಿಂದ ನಾಲ್ಕು ಇಂಪ್ಲಾಂಟ್ಸ್ ಕೂಡ ಮಾಡಿದೀವಿ ನಾವು. ಇದು ಒಂದು ಮೇಜರ್ ಸರ್ಜರಿ. ಇದು ನಮ್ಮ ಮೆಡಿಟೈಡ್ ಹಾಸ್ಪಿಟಲ್ಗೆ ಮೊದಲನೇ ಕೇಸನ್ನೇ ನಾವು ಇಷ್ಟು ಸಕ್ಸಸ್ ಮಾಡಿದ್ದೀವಿ ಅಂತ ಅಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ನಮ್ ಹೆಚ್ಚಿನದಾಗಿ ನಾವು ಇದಕ್ಕೆ ನಾವು ಒತ್ತು ಕೊಟ್ಟು ಪ್ರಯತ್ನ ಮಾಡಿ ಇನ್ನ ಒಳ್ಳೊಳ್ಳೆ ಸರ್ವಿಸ್ನ ನಾವು ಕೊಡ್ತೀವಿ.
Thank you.
ಇನ್ನು ಶಸ್ತ್ರಚಿಕಿತ್ಸೆ ನಡೆಸಿದ ಕೀಲು ಮೂಳೆ ತಜ್ಞರಾದ ಡಾಕ್ಟರ್ ದುಷ್ಯಂತ್ ಮಾತನಾಡಿ, ರೋಗಿ ನಮ್ಮಲ್ಲಿ
ದೊರಕಿದೆ ನಮಗೆ.
ಇದು ಮಾಡ್ತಾ ಇದ್ದಾರೆ.
ದಾಖಲಾದಾಗ ತೊಡೆ ಮೂಳೆ, ತೊಡೆ ಕೀಲು, ಹಿಪ್ ಜಾಯಿಂಟ್ ಹಾಗೂ ಎರಡು ಕಾಲುಗಳ ಮೂಳೆಗಳು ಮುರಿದು ಹೊರಬಂದಿದ್ದವು.
ಈ ಥರ ಚಿಕಿತ್ಸೆ ಮಾಡಬೇಕು.
ಇಂತಹ ಸಮಯದಲ್ಲಿ ಆಸ್ಪತ್ರೆಗೆ ದಾಖಲಾಗುವ ಮುನ್ನವೇ ತೀವ್ರ ರಕ್ತಸ್ರಾವದಿಂದ ರೋಗಿ ಸಾವನ್ನಪ್ಪುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದರೆ ನಮ್ಮ ತಂಡ ಕೂಡಲೇ ಅವರನ್ನು ದಾಖಲಿಸಿ ಅವರ ತಕ್ಷಣವೇ ಶಸ್ತ್ರಚಿಕಿತ್ಸೆ ನೀಡಿ ಬದುಕಿಸಲಾಗಿದೆ. ರಾತ್ರಿಯ ವೇಳೆ ಚಿಕಿತ್ಸೆ ನೀಡಿದ್ದೇವೆ ಎಂದು ಹೇಳಿದ್ದು ಹೀಗೆ.
ವರ್ಷದ್ದು ಫಜರುದ್ದೀನ್ ಅಂತ ಒಂದು ಪೇಷಂಟು ಇಲ್ಲೇ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿ ದಾಬಸ್ಪೇಟೆ ಹೈವೇಲಿ ನಮ್ಮ ಎಮರ್ಜೆನ್ಸಿಗೆ ಸಂಜೆ ಕರ್ಕೊಂಡ್ಬಂದಿದ್ರು 3 days back. So multiple fractures ಅಂತ ಹೇಳ್ತೀವಿ, ತೊಡೆ ಮೂಳೆ, ತೊಡೆ ಕೀಲು ಮತ್ತು ಎರಡು ಕಾಲುಗಳ ಮೂಳೆಗಳು ಓಪನ್ ಫ್ರ್ಯಾಕ್ಚರ್ ಅಂತ ಹೇಳ್ತೀವಿ, ಎಲ್ಲ ಓಪನ್ ಆಗಿರೋ ಥರ ಬಂದಿದ್ರು. ಸೊ ನಮ್ಮ ಈ ಮೆಡಿಟೈಡ್ ಹಾಸ್ಪಿಟಲಲ್ಲಿ ಅದನ್ನು ತಕ್ಷಣ ಅವ್ರನ್ನ ಸ್ಟೆಬಿಲೈಸ್ ಮಾಡಿ ICU treatment ಮಾಡಿ ತಕ್ಷಣ ಎಮರ್ಜೆನ್ಸಿ OT ಥರ ಇಡೀ ನೈಟೇ ಎಮರ್ಜೆನ್ಸಿ OT ಮಾಡಿ ಎಲ್ಲ ಫ್ರ್ಯಾಕ್ಚರ್ಸ್ ಫಿಕ್ಸೇಷನ್ ಮಾಡಿದ್ವಿ. ಪೇಷಂಟ್ ಈಗ ಮೂರನೇ ದಿವಸ ಪೋಸ್ಟ್ ಆಪು ಮತ್ತು ಸ್ಟೇಬಲ್ ಇದ್ದಾರೆ. ಮತ್ತು ಎಲ್ಲ ಜಾಯಿಂಟ್ಸ್ ಮೂವ್ಮೆಂಟ್ಸ್ ಮಾಡೋದಾಗಲಿ, ಸೈಡಿಗೆ ಕುತ್ಕೊಳೋದು, ಅವರೇ ಎಲ್ಲ ಮೊಬಿಲೈಸ್ ಮಾಡೋದು, ವಾಕರ್ ಇಟ್ಕೊಂಡು ಓಡಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. So is well recovered. ಅವರಿಗೆ ಅಗತ್ಯವಾಗಿರುವಂಥ ಬ್ಲಡ್ ಕೂಡ ಹಾಕಿದ್ದೀವಿ. ಅತ್ಯಧಿಕ ರಕ್ತ ಲಾಸ್ ಆಗಿತ್ತು ಅವ್ರು ಬಂದಾಗ್ಲೇ. ಎಲ್ಲ ಓಪನ್ ಫ್ರ್ಯಾಕ್ಚರ್ ಅಂದರೆ ಪೂರ್ತಿ ಕಟ್ಟಾಗಿ ಓಪನ್ ಆಗಿರೋಂಥದ್ದು. ಸೊ ಮೂಳೆ ಎಲ್ಲ ಆಚೆ ಬಂದಿರೋ ಥರ ಪರಿಸ್ಥಿತಿಯಲ್ಲಿ ಬಂದಿದ್ರು. So is well recovered. ನಮ್ಮೆಲ್ಲ ನರ್ಸಿಂಗ್ ಸ್ಟಾಫು, ನಮ್ಮ ಮ್ಯಾನೇಜ್ಮೆಂಟ್ ಅವರ ಕೋಆಪ್ರೇಷನಲ್ಲಿ ಒಂದು ಉತ್ತಮ ಟ್ರೀಟ್ಮೆಂಟ್ ಅವ್ರಿಗೆ ದೊರಕಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಮಾಡ್ತಾ ಇದ್ದಾರೆ.
ಈ ಥರ ಚಿಕಿತ್ಸೆ ಮಾಡಬೇಕು ಅಂದರೆ ಅತ್ಯಧಿಕ ಒಂದು ಶಸ್ತ್ರಚಿಕಿತ್ಸಾ ಕೊಠಡಿ ಇರಬೇಕು ಮತ್ತು ಒಂದು ICU facilities ಇರಬೇಕು. ಏಕೆಂದರೆ ಒಂದು ಮೂಳೆ ಆದರೆ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಬಟ್ ಇದನ್ನು ಮಲ್ಟಿಪಲ್ ಪಾಲಿಟ್ರಾಮಾ ಆಗಿರೋದ್ರಿಂದ ಪೇಷಂಟು ಸ್ಟೆಬಿಲೈಸೇಷನ್ ಮುಖ್ಯ ಫಸ್ಟ್. ಸೊ ಮೂಳೆ ಸರ್ಜರಿ ಮಾಡೋದು ಮುಖ್ಯ ಅಂತಲ್ಲ, ಸೊ ಅವರಿಗೆ ಬೇಕಾಗಿರೋ ರಕ್ತ ಏನಿದೆ ರಿಪ್ಲೇನಿಶ್ ಮಾಡೋವಂಥ ಫೆಸಿಲಿಟೀಸು, ಮತ್ತು ಅವ್ರಿಗೆ ಏನಾರು ICU care ಮತ್ತು ವೆಂಟಿಲೇಟರ್ ಕೇರ್ ಏನಾರು ಬೇಕು ಅಂದರೆ ಅದ್ರನ್ನು ಬ್ಯಾಕಪ್ಗೆ ಅಂತ ಏನಾರ ಬೇಕು ಅಂದ್ರೂ ನಮ್ಮ ಮೆಡಿಟೈಡ್ ಹಾಸ್ಪಿಟಲ್ ಎಲ್ಲ ಫೆಸಿಲಿಟೀಸ್ ಇದ್ದಿದ್ದರಿಂದನೇ ಮಾಡೋಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದಿದ್ರೆ ಇಲ್ಲಿ ಈ ಸುತ್ತಮುತ್ತಲಿನ ಯಾವುದೇ ಆ ಥರ ಹಾಸ್ಪಿಟಲಲ್ಲಿ ಈ ಥರ ಫೆಸಿಲಿಟೀಸ್ ಇಲ್ಲ. ಯಾವುದೇ ರೀತಿ ಯಾವುದೇ ಕಂಡೀಷನಲ್ಲಿ ಬಂದ್ರೂ ನಾವು ಟ್ರೀಟ್ ಮಾಡೋವಂಥ ಶಕ್ತರಾಗಿದ್ದೀವಿ ಮತ್ತು ಆ ಥರ ಎಲ್ಲ ಫೆಸಿಲಿಟೀಸ್ ನಮ್ಮ ಹಾಸ್ಪಿಟ್ಲು ಒಳಗೊಂಡಿದೆ.
ನಿಮ್ಮ ಹೆಸರು ಸರ್?
ನಾನು ಡಾಕ್ಟರ್ ದುಷ್ಯಂತ್ ಅಂತ, ನಾನು ಆರ್ಥೋಪೆಡಿಕ್ ಸರ್ಜನ್, ಮೆಡಿಟೈಡ್ ಹಾಸ್ಪಿಟಲ್.
ಇದೇ ಸಂದರ್ಭದಲ್ಲಿ ರೋಗಿ ಸಹ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು ಹೀಗಿತ್ತು.
रोड पे आगे आगे जा रहा था, तो मैं उसके पीछे आ रहा था, तो उसने एकदम ब्रेक लिए। मेरा गाड़ी ढलान में था, तो मेरे से कवर नहीं हो पाया गाड़ी, उसमें लग गया।
वो कितना दिन के बाद में?
मतलब 14 तारीख को तकरीबन 4 बजे शाम के टाइम। पाम टूट गए दोनों, ये एक जगह से टूटा, ये तीन चार जगह से टूट गए।
ये हॉस्पिटल के बारे में क्या पूछता?
क्या कहेंगे, क्या कहेंगे?
हॉस्पिटल अच्छा है, हॉस्पिटल एकदम अच्छा है, ओके।
इसके वर्कर भी अच्छे हैं। वो भी नाइट में अगर बाई the way बहुत ऐसा भी आवाज़ आया ना, तो तुरंत भाग के आ जाते हैं। डॉक्टर भी अच्छा है, ऑपरेशन अच्छा किया है। हाँ, अच्छा ऑपरेशन हुआ एकदम।
नाम क्या है, कौन सा स्टेट?
मेरा नाम फजलुद्दीन।
कौन सा स्टेट?
राजस्थान स्टेट, अलवर जिला।
ಆಸ್ಪತ್ರೆಯ ಸಿಇಒ ವಿಜಯ್ ಮಾಹಿತಿಯನ್ನು ನೀಡಿ, ದಾಬಸ್ಪೇಟೆಯ ಜನರಿಗೆ 24 ಗಂಟೆಗಳ ಕಾಲ ಸೇವೆ ಒದಗಿಸುವುದು ನಮ್ಮ ಆದ್ಯತೆ.
ಅದಲ್ಲದೆ ಮ್ಯಾನೇಜ್ಮೆಂಟ್ ತುಂಬ ಖುಷಿಯಾಗಿ
ಈ ಗುರಿಯಾಗಿದ್ದು, ನಮ್ಮಲ್ಲಿರುವ ವಿಶ್ವದರ್ಜೆಯ ಶಸ್ತ್ರಚಿಕಿತ್ಸೆ, ಸಿಟಿ ಮತ್ತು ಲ್ಯಾಬೊರೇಟರಿ, ರಕ್ತನಿಧಿ, ಐಸಿಯು ಹಾಗೂ ನುರಿತ ವೈದ್ಯಕೀಯ ಸಿಬ್ಬಂದಿಗಳ ನೆರವಿನಿಂದ ಈ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿದ್ದು, ಮುಂದೆಯೂ ನಮ್ಮ ಸೇವೆ ಜನರಿಗೆ ದೊರೆಯಲಿದೆ ಎಂದರು.
ಸರ್ ಆಗಲಿ, ತ್ರಿನೇತ್ರ ಅವರಾಗಲಿ ಎಲ್ಲ ಸರ್ವಿಸಸ್ ಬಗ್ಗೆ ಹೇಳಿದ್ರು. ನಮ್ಮಲ್ಲಿ ಎಲ್ಲ ರೀತಿಯ ಸರ್ವಿಸಸ್ ಇತ್ತು. ಅದರಲ್ಲಿ ಈ ಪೇಷಂಟ್ ಬಂದು ಹೊರ ರಾಜ್ಯದವರಾಗಿದ್ದು, ಇಲ್ಲಿ ಭಾಷೆ ಗೊತ್ತಿರಲಿಲ್ಲ. ಆ್ಯಂಡ್ ಮೋರ್ ಓವರ್ ಅವ್ರಿಗೆ ಇನ್ಸೂರೆನ್ಸು ಇರಲಿಲ್ಲ. ಅವರು ಫಸ್ಟು ಭಯ ಪಡ್ತಿದ್ರು, ಇಲ್ಲಿ ಜಾಯ್ನ್ ಆಗಬೇಕಂದ್ರೆ ಎಷ್ಟು ಟ್ರೀಟ್ಮೆಂಟ್ ಕಾಸ್ಟ್ ಆಗುತ್ತೆ, ಆ ಥರ ಎಲ್ಲ ತೊಂದರೆಗೊಳಗಾಗಿದ್ರು. ನಾವಾಗಲಿ, ಮ್ಯಾನೇಜ್ಮೆಂಟು ಮತ್ತು ದುಷ್ಯಂತ್ ಸರ್ ಆಗಲಿ ಎಕ್ಸ್ಪ್ಲೇನ್ ಮಾಡಿ, ಅವರು ಬೆಂಗಳೂರಿಗೆ ಹೋಗ್ಬೇಕಿತ್ತು ಇಲ್ಲ ತುಮಕೂರ್ಗೆ ಹೋಗ್ಬೇಕಿತ್ತು, ಅವ್ರಿಗೆ ಕಂಪ್ಯಾರಿಸನ್ ಕೊಟ್ಟು ಈ ಥರ ನಾವು ನಾಲ್ಕು ಇಂಪ್ಲಾಂಟ್ಸ್ ಆಗಿರೋ ಟ್ರೀಟ್ಮೆಂಟು ಅವ್ರಿಗೆ ರಿಯಾಯಿತಿ ದರದಲ್ಲಿ, ನಾವು ಹೇಗೆ ಮುಂಚೆ ಪ್ರಾಮಿಸ್ ಮಾಡಿದ್ವೋ ಆ ಥರ ರಿಯಾಯಿತಿ ದರದಲ್ಲಿದೆ. ಪೇಷಂಟ್ ಆಗಲಿ, ಅಟೆಂಡರ್ ಆಗಲಿ ಇದ್ರ ಬಗ್ಗೆ ತುಂಬ ಖುಷಿಪಟ್ಟು ನಮ್ಮ ಸರ್ವಿಸು, ಅದರಲ್ಲಿ ನಾವು ಸಿಟಿ ಸ್ಕ್ಯಾನು, ಎಕ್ಸ್ರೇ, ನಮ್ಮಲ್ಲಿ ಲ್ಯಾಬ್ರೇಟ್ರಿ, ಎಲ್ಲ ರೀತಿಯಾದ ಸರ್ವಿಸಸ್ ಇದ್ದು ನಾವು ರಿಯಾಯಿತಿ ದರದಲ್ಲಿ ಮಾಡಿಕೊಟ್ಟಿದ್ದೀವಿ. Thanks Dushyant.
ಇದೀವಿ ಅಂತ ಹೇಳ್ಬಿಟ್ಟು.
ಅದಲ್ಲದೆ ಮ್ಯಾನೇಜ್ಮೆಂಟ್ ತುಂಬ ಖುಷಿಯಾಗಿದೆ. ಇದು ಫಸ್ಟ್ ಆಪರೇಷನ್ ಸಕ್ಸಸ್ ಆಗಿದ್ದು ಮತ್ತು ಎಲ್ಲ ರೀತಿಯ ಸರ್ವಿಸಸ್ಗಳು ನಮ್ಮಲ್ಲಿ ಇದೆ ಅಂತ ನಾನು ತಿರ್ಗಾ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳು ಶಸ್ತ್ರಚಿಕಿತ್ಸೆಗೊಂಡ ತಂಡಕ್ಕೆ ಹೂಮಾಲೆ ಹಾಕಿ ಸನ್ಮಾನಿಸಿದರು. ಈ ಒಂದು ಶಸ್ತ್ರಚಿಕಿತ್ಸೆಯ ಮಾಹಿತಿಗಳು ಈ ರೀತಿ ಇದೆ. ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ ಕೆ ಕೆ ರಾಮ್, kadamba kadga news, Dabaspete.
ನಮ್ಮ ಒಂದು ಹಾಸ್ಪಿಟಲ್, ಮೆಡಿಟೈಡ್ ಹಾಸ್ಪಿಟಲಲ್ಲಿ ನಮ್ಮ ಪೇಷಂಟ್ ರಿಕವರ್ ಆಗಿದೆ. ಈ ರಿಕವರಿಗೆ ಕಾರಣವಾಗಿದ್ದು ಫಸ್ಟ್ ನಮ್ಮ ದುಷ್ಯಂತ್, ಮೊದಲನೇದು ನಮ್ಮ ಸ್ಟಾಫ್ ಮತ್ತು ನಮ್ಮ ಮ್ಯಾನೇಜರ್. Thanks to all.